ಉದಯ ಅಭಿಮಾನಿಗಳೇ, ನಂಗಂತೂ ಇವತ್ತು ಕಣ್ಣು ಕಣ್ಣು ಕಿವಿ ಮೂಗು ಗಂಟ್ಲು ಎಲ್ಲ ನುಸ್ತಾ ಇದೆ. ಭಾಳ ಜೋರು ನೆಗಡಿ ಬಂದಂಗೆ ಐತಿ, ಜ್ವರನೂ ಬಂದಂಗೆ ಆಗ್ಯಾವ. ಸೊ ಬಿಸಿನೀರು ಮಾಡ್ತಾ ಇದ್ದೀನಿ, ಕುಡಿತೀನಿ. ಮೂಗಂತೂ ಗಚ್ಚಾಗೈತಿ. ಇವತ್ತೊಂದು ಫಂಕ್ಷನ್ ಐತಿ, ಹೋಗೋದೈತಿ, ಜಿಮ್ ಕ್ಲಾಸಿಗೆ ಹೋಗೋದದ. ಏನು ಮಾಡೋದು ನೋಡಿ ಈಗ. ಅಪ್ಪಂದು ಬೇಗ ಐತಿ, ಸಮಂದು ಬೇಗ ಐತಿ. Welcome back to our YouTube channel SANGALI'S ENTERTAINMENT channel. ನಡೀರಿ, ಏನೇನು ಮಾಡ್ತೀನಿ ನೋಡಿ ನಡೀರಿ ಇವತ್ತು. ನೋಡಿ ಕರೆಕ್ಟ್ ಆರು ಗಂಟೆಗೆ ಅದು ಚಿನ್ನು ರೆಡಿ ಆಗ್ಯಾರ. ಚಲೋ ಆಯ್ತು, ಬೇಗ ರೆಡಿಯಾಗಿ ಬೇಗ ಶಂಭು ಎದ್ದಾಳು. ಹೌದೌದು, ಬೇಗ ಬಂದ್ಬಿಡ್ರಿ, ಸಮಯ ಬಿಡಕ್ಕೆ ಹೋಗ್ಬೇಕು ನೀವು.
ಹ್ಞೂ ಹೌದು.
ಅಪ್ಪು ಸೆವೆನಿಗೆ ಹೋಗ್ತಾನ.
ಹ್ಞೂ ಕೇಳ್ತಾರೆ ಇಬ್ರು.
ಹಾಂ, ಎಲ್ಲ ಹುಷಾರಾಗಿ ಮಾಡ್ಕೊರಿ ಅಲ್ಲೇ.
ಹ್ಞೂ.
ಹ್ಞೂ, ಮಳೆ ಬರ್ತಾಯಿದೆ. ತಾನು ಛತ್ರಿ ಇಲ್ಲ ಏನಿಲ್ಲ ತಸ್ಕೊಂಡು ಹೋಗ್ತಾ ಇದ್ದಾರೆ. ಮಳೆ ಎಲ್ಲ ಕಡೆ, ಮಳೆ ಸಣ್ಣ ಚಾಲನ ಐತಿ. ಚಪ್ಪಾಳೆ ಚಪ್ಪಾಳೆ, ಸಾವಿರ ಸಾವಿರ ಚಪ್ಪಾಳೆ. ಸುರೇಖಾ, ಏನಮ್ಮ ಆರೂವರೆ ಕರೆಕ್ಟ್ ಬಂದಿಲ್ಲ. ಬೆಂಡೆಕಾಯಿ ಮಾಡೋರು ಇವತ್ತು ಪಲ್ಯ, ಮತ್ತು ಬೀನ್ಸು ತಂದಾರ ಇವ್ರ. ಇದೆಲ್ಲ ಕ್ಲೀನ್ ಮಾಡೋದದ. ಅವಳು ಸುರೇಖಾ ಪಾಪ ಹರನು ಸಾಕೈತಂತ ಚಪಾತಿ ರೆಡಿ ಮಾಡ್ಕೊತಾಳೆ ಇಲ್ಲಿ. ಬೆಳಿಗ್ಗೆ ಆದರೂ ಆರೂವರೆಗೆ ಅಂದ್ರೆ ಬಂದ್ರೆ ಚಲೋ ಆತ. ಕರೆಕ್ಟ್ ಟೈಮ್ ಆಯ್ತು ನೋಡಿ. ಅಪ್ಪುಗ ಏಳುವರೆ ಆಯ್ತು. ಸಮೂಹನು ಇವ್ರು ಬಿಡಾಕ ಹೋಗೋರ್ದಾರ ಈಗ. ಇನ್ನೂ ಪಲ್ಯ ಚಪಾತಿ ರೆಡಿ ಆಗಿಲ್ಲ ಅಂತಲೇ ಸಮೂಹನು ಅಪ್ಪು ಜೊತೆ ಹೋಗ್ಲಿಲ್ಲ ಇವತ್ತು. ಒಂದು ಟೈಮಿಗೆ ಗುಬ್ಬಿ ರೆಡಿ ಆದ್ಮೇಲೆ ತಿಂಡಿ ಮಾಡ್ಕೋ ಪಟ್ನ. ರೆಡಿ ಆಯ್ತು ನೋಡಿ. ಎಷ್ಟು ಜನ ಮೆಹನತ್ ಮಾಡೋದ. ಸುರೇಖಾನು ಇಲ್ಲಿ ಮಾಡತ್ತ ಚಪಾತಿ. ಆಗ್ಲಿಕ್ಕೆ ಬಂದದ ಎಂಟಕ್ಕೆ ಒಂದು ಇಪ್ಪತ್ತು ನಿಮಿಷ ಕಮ್ಮಿ ಐತಿ ಈಗ. ರೆಡಿ ಆಗಿದಾರ. ಚಿನ್ನು ಬಿಡಾಕ ಹೋಗ್ಯಾರ. ಟೈಮ್ ಐತೆ ಅಂತ ಹೊಡಿಬೇಕಾಕಿ, ಯಾಕಂದ್ರೆ ಪ್ರಾಕ್ಟೀಸ್ ಆಗಬೇಕಾಕಿಗೆ. ಟೈಮ್ ಇಲ್ಲದೆ ಇದ್ದಾಗ ಗಡ್ಬಡಿ ಗಡ್ಬಡಿ ಆಗ್ತೈತಿ. ಬೇಗ ರೆಡಿ ಆಗ್ಯಾಳ, ಆರಾಮ ಹೊಡಿಲಿ. ಬೇಗ ಕಲ್ತಾಳ ಅಂದ್ರೆ ನಮಗೂ ಕರ್ಕೊಂಡು ಹೋಗಾಕ ಮಾಡಕ್ಕೆ ಚಲೋ ಆಗ್ತದೆ. ಅವರು ಬಂದ ಬಿಟ್ರು ನೋಡಿ ಈ ಕಡೆಯಿಂದ. ನಾಷ್ಟ ಆಯ್ತು ನಿಮ್ದು? ಎಲ್ಲ ಪಲ್ಯಗಳು ಪಲ್ಯಗಳು ಅಂತ ಹೇಳಿ ಪಲ್ಯದ ಆಟ ಆಯ್ತು ನೋಡ್ರಿ ಇವತ್ತು ಬೆಳಿಗ್ಗೆ ಎದ್ದಾಗಿಂದ ಇವತ್ತು. ಹಾಂ, ಮತ್ತು ನಾವು ಫಂಕ್ಷನ್ಗೆ ಹೋಗುವಾಗ ಕರೆಕ್ಟ್ ಆಗಲ್ಲಲ್ಲ. ಇದು ಇವರಿಗೆ ಕೆಂಪಲ್ಲೆ ಮತ್ತು ಹೆಸರು ಕಾಳು ಸಾರು ಹೊಟ್ಟೆ ತುಂಬ ತಿನ್ನಿಸ್ಬಿಟ್ಟೆ ನಾನು ದಬಾಯಿಸಿ. ಪಪ್ಪಾಯ ಸುರೇಖ ಕಟ್ ಮಾಡಿಟ್ಟಾಳು ತಿನ್ನಕ್ಕೆ. ಚಪಾತಿ ರೆಡಿ ಮಾಡಿ ನುಗ್ಗಿಕಾಯಿ ಇಲ್ಲಿ ಇಟ್ಟಾಳು, ಕಟ್ ಮಾಡೋದೈತಿ. ಪಾಪ ಎಲ್ಲ ಪಲ್ಯಗಳು ಕುತ್ಕೊಂಡು ಕ್ಲೀನ್ ಮಾಡಿದ್ಲು ನೋಡಿ. ಮತ್ತು ಇದು ಹೀರೆಕಾಯಿ ಕಟ್ ಮಾಡತ್ತಾಳ ಈಗ. ಒಂದೇ ಸಲ ಚಿನ್ನು ಪಲ್ಯ ಪಲ್ಯ ಅಂತ ಹೇಳಿ ನಮ್ಮ ಮನೆಯೊಳಗೆ ಪಲ್ಯನ ಮಾಡಿಟ್ಟಾರು. ಪಲ್ಯದ ಆಟ ಇವತ್ತು.
ಹಾಂ
ಏನು ನೀವು ಇಷ್ಟ್ಯಾಕೆ ಲೇಟ್ ಹೋಗಾಕ ಇವತ್ತು?
ಹಾಂ
ಎಷ್ಟಾಗಿ ಟೈಮ ಇಲ್ಲಿ ನೋಡಿ ಚಿನ್ನು.
ಹ್ಞೂ
ಈಗ ನಾ ಯಾವಾಗ ಜಿಮ್ಮಿಗೆ ಹೋಗ್ಲಿ, ಯಾವಾಗ ಬರಲಿ? ನೀವು ಎಷ್ಟು ಲೇಟ್ ಮಾಡಿದ್ರ?
ಆಯ್ತು, ಪಟ್ನ ಹೋಗಿ ಮುಗಿಸ್ಕೊಂಬ. ಇವತ್ತೊಂದು ಒಂದು ಕಾರ್ಯಕ್ರಮ ಇದೆ, ಹೋಗೋದ.
ಹಾಂ,
ಸೊ ಯಾವ ಕಾರ್ಯಕ್ರಮ ಅಂತ ಅನ್ನೋದು ಆಮೇಲೆ ಹೇಳೋಣ.
ಆಮೇಲೆ ಯಾವಾಗ ಅವಾಗೂ ಟೈಮ್ ಇರ್ತದೆ ನಿಮ್ಮ ಕಡೆ.
ಸರಿ ಆಯ್ತು. ಇವತ್ತು ನಮ್ಮ ಭೈರವ ದೊಡ್ಡಪ್ಪ ಇದ್ದಾರಲ್ಲ, ದೊಡ್ಡಣ್ಣ, ನಮ್ಮ ದೊಡ್ಡಮ್ಮ ಚ ಚಾಮುಂಡ ಮೌಸಿ ಹುಡುಗೋಡು ಮೌಸಿ ಮಗ ದೊಡ್ಡಣ್ಣ ನಮ್ಮ ತಂದೆ ಸಮಾನ.
ಯಾರು ಬೈರು ದೊಡ್ಡಪ್ಪ? ಹಾಂ ಹ್ಞೂ ಹ್ಞೂ
ಆಮೇಲೆ ಅವರು ದೊಡ್ಡ ದೊಡ್ಡಮ್ಮ, ಎಲ್ಲರೂ ದೊಡ್ಡ ದೊಡ್ಡಮ್ಮ ಮತ್ತು ಭೈರವ ದೊಡ್ಡಪ್ಪ ಅಂತಾರೆ. ನಾವು ಹಂಗ ಅಂತ ರೂಢಿಯಾಗಿದೆ.
ಹಾಂ ಹಾಂ ಹೌದು.
ಬಟ್ ಅವ್ರು ನಮ್ಮ ತಂದೆ ತಾಯಿ ಸಮಾನ. ಅವರಿಗೆ ಬಹಳ ವರ್ಷದ ನಂತರ ಮಗನಿಗೆ ಒಂದು ಗಂಡ ಮಗ ಹುಟ್ಟಿದೆ.
ಹಾಂ
ಈಗಾಗಲೇ ಅವರಿಗೆ ಎರಡು ಹೆಣ್ಮಕ್ಳು ಇದ್ದಾರೆ.
ಹಾಂ
ಪಾಪ ಅವನಿಗೆ ಬಹಳ ಲೈಫಲ್ಲಿ ಸಫರ್ ಆಗಿದ್ದಾನೆ.
ಹಾಂ ಹ್ಞೂ
ಸೊ ಅವನಿಗೆ ದೇವರು ಕಣ್ ತೆರೆದಿದ್ದಾನೆ. ಮತ್ತೆ ಒಂದು ಗಂಡು ಮಗು ಆಗಿದೆ.
ಹಾಂ
ಸೊ ಬಹಳ ಖುಷಿಯಲ್ಲಿ ಅವರು ನಾಮಕರಣ ಮಾಡ್ತಾ ಇದ್ದಾರೆ. ಬಟ್ ಅದನ್ನು ಬಹಳ ಒಂದು ಅದ್ಧೂರಿಯಾಗಿ ಬಹಳ ಜನ ಕರೆದು ಮಾಡ್ಲಿಕ್ಕೆ ಆಗಿಲ್ಲ ಅವರಿಗೆ.
ಓಕೆ ಓಕೆ
ಗಡಬಡಿ ಒಳಗೆ ಸಿಂಪಲ್ ಆಗಿ ಮನೆ ಕೊಡ್ದಾಗ ಮಾಡ್ಕೋತಾ ಇದ್ದಾರೆ.
ಹಾಂ
ಸೊ ಅದಕ್ಕೆ ನಾವು ಹೋಗಿ ಮಗು ಮಗುವಿಗೆ ವಿಶ್ ಮಾಡಿ ಬರೋಣ. ಓಕೆ, ರೆಡಿ ರೆಡಿ ಇದ್ಬಿಡು ಪಟ್ನ.
ಓಕೆ, ಹಾಗೆ ಮಾಡೋಣ. ನಾ ರೆಡಿ ಆಗಿ ನನಗೆ ಕರಿಯಾಗ ಬರ್ಬೇಕು ನೀವು ಅಲ್ಲಿ ಜಿಮ್ ಕಡೆ ಪಟ್ನ.
ಪಟ್ನ ರೆಡಿ ಇರು.
ಹನ್ನೆರಡು ಗಂಟೆಗೆ ಅಂದ್ರೆ ಬರ್ತೇರಿ. ಇನ್ನೊಂದು ಎಷ್ಟು ಗಡಿಬಿಡಿ ನೋಡಿಪ್ಪ, ಏನು ಮಾಡ್ತೀರಾ? ಹಿಂಗೈತೆ ನೋಡಿ ಅವಸರ ಅವಸರ. ಬಾಯ್, ಬೇಗ ಬಂದ್ಬಿಡಿ. ಹನ್ನೊಂದು ಗಂಟೆ ಆಗಕ್ಕೆ ಬರ್ತಾ ನೋಡಿ. ಪಾಪ ಪಾತ್ರೆ ತೊಳ್ಕೊ ಕೂತದ ಇಲ್ಲಿ, ಕ್ಯಾಮೆರಾ ಒಳಗೆ ಕಾಣಿಸ್ತಾ ಇದೆ ನೋಡಿ. ನೋಡಿದ್ರಲ್ಲ ಎಷ್ಟು ಗಡ್ಬಿಡಿ ಮಾಡಿದ್ರು ಲೇಟ್ ಆಗ್ತದೆ ಎಲ್ಲದಕ್ಕೂ. ಹಾಗೆ ಎಷ್ಟು ಇದು ಮಾಡ್ಕೊಂಡ್ರು ಈಗ ಪಟ್ನ ಮೊದಲು ರೆಡಿ ಆಗಿಬಿಡ್ತೀನಿ. ಸುರೇಖ ಕಟ್ಕೊಡ್ತೀನಿ, ಮನ್ಯಾಗ ತಿನ್ಲಿ ಅವಳು, ಟೈಮ್ ಆಗೈತಿ ನನಗೂ. ನಾ ಮತ್ತೆ ಫಂಕ್ಷನ್ ಹೋಗಬೇಕು. ಚಿನ್ನು ಹೇಳಿದ್ರಲ್ಲ ಯಾರು ಫಂಕ್ಷನ್ ಅದ ಎಲ್ಲದ, ಅವ್ರಿಗೂ ನೋಡೋಣ, ಭೇಟಿ ಆಗೋಣ. ಈಗ ಮೊದಲು ಜಿಮ್ ಕ್ಲಾಸ್ ಮುಗಿಸ್ಕೊಂಬರ್ತೀನಿ. ನೆಗಡಿನೂ ಬಂದೈತಿ. ಈಗ ಹುಡುಗರ್ಗೆ ಆರಾಮಿಲ್ಲ ಅಂದ್ರೆ ಹುಡುಗರು ಏನು ಕಾಲೇಜ್ ತಪ್ಪಿಸ್ತಾರ? ಇಲ್ಲಲ್ಲ. ಹಾಗೆ ನಮ್ಗೆ ಎಷ್ಟು ಆಗ್ತದಲ್ಲ ಅಷ್ಟು ಮಾಡೋಣ, ಪ್ರಯತ್ನ ಮಾಡೋಣ, ಸ್ಟ್ರಾಂಗ್ ಆಗಿರೋಣ. ಎಷ್ಟು ಆರಾಮಿಲ್ಲ ಅಂದರೂ ಎಷ್ಟೋ ಜೀವ ಜೀವನ ಸಲುವಾಗಿ ಎಷ್ಟೊಂದು ತ್ರಾಸ ಮಾಡ್ಕೋತಾರ. ಮತ್ತು ನಮಗೆ ಏನ್ರೀಪ ಆರಾಮಾಗಿ ಎಂಜಾಯ್ ಮಾಡಕ್ಕೆ ಬರ್ತದ. ಪಟ್ ಪಟ್ ರೆಡಿಯಾಗಿ ಸಿಗ್ತೀನಿ ನಾನು ನಿಮಗೆ. ಹೂವಿನ ಮಾಲಿ ತಂದಿಟ್ಟಾರ ನೋಡಿ ತಲೆಯಾಗ ಹಾಕೊಳಕ್ಕೆ. ಹೋಗುವಾಗ ರೆಡಿಯಾಗಿ ಹಾಕೋತೀನಿ. ತಿಂಡಿ ಮಾಡಿಲ್ಲ, ಮನೆಗೆ ಕೊಟ್ಟೀನಿ. ಒಂದು ಬಾಳೆ ಏನಾದ್ರು ಕೊಡು ನೋಡಿ, ಪಾಪ ತಿಂದು ಹೋಗ್ತೈತಿ. ಕೆಲಸ ಮಾಡತ್ತ ಓಡಾಡಿ ಓಡಾಡಿ ನಂದೆಲ್ಲ. ನೋಡಿ ಸುರೇಖಾಂತ್ ಪಲ್ಯಗಳು ಕ್ಲೀನ್ ಮಾಡಿ ಎಲ್ಲ ಇದು ಮಾಡ್ಕೊಂಡು ಜಿಮ್ಮಿಗೆ ರೆಡಿ ಆಗಿದ್ದೀನಿ. ಮತ್ತು ಜಾಕೆಟ್ ಹಾಕೊಂಡಿದ್ದೀನಿ. ಇಲ್ಲಿ ವಾಯ್ಸ್ ಸ್ವಲ್ಪ ಏನೋ ಕೇಳಿಸ್ತಾ ಇಲ್ಲ ಸರಿಯಾಗಿ. ಬಾಬು ಬರಲಿಲ್ಲ ಇವತ್ತು.
ಬರ್ಲಿಲ್ರಿ ಬಾಬು, ಇನ್ ಯಾವಾಗ ಬರ್ತಾರ?
Thank you, ಬೆಳಿಗ್ಗೆ ಬೇಗ ಬಂದು ಎಲ್ಲ. ಓಕೆ ಬಾಯ್. ಬಂದೆ ನೋಡಿ ಕ್ಲಾಸಿಗೆ. ಎಷ್ಟು ಚೆನ್ನಾಗಿ ಹಾಡು ಹಾಡ್ತಾರೆ. Yes yes.
ಟ್ರೆಡ್ಮಿಲ್ ಮೇಲಿಂದ ಎಷ್ಟು ಇವ್ರು ಹೆಂಗೆ ಬೀಳತ್ತಾವ ನೋಡಿ. ನನ್ನ ಕ್ಲಾಸ್ ಮುಗೀತೀಗ. ಟೈಮ್ ಎಷ್ಟಾಗೈತೆ? ಟ್ವೆಲ್ ಫಿಫ್ಟೀನ್. ನಾ ಹೊರಡ್ತಾ ಇದ್ದೀನಿ ಈಗ. ಬಲೇನು ರೋಡ್ ಮೇಲೆ ಎಲ್ಲಾರ್ಕಿಂತ ನಮ್ಮ ಗಾಡಿನ ದೊಡ್ಡದೈತಿ ಭಾಳ. ಇಷ್ಟಾಗ ದೊಡ್ಡ ಗಾಡಿ ತಗೊಂಡಿದ್ದೀರಾ ನೋಡಿ ಇಬ್ರು ಮನೆಗೆ. ಟ್ವೆಲ್ ತರ್ಟಿ ಆಗೈತಿ. ಚಿನ್ನು ಅಂತೂ ಸಫಾರಿ ಹಾಕೊಂಡು ಕೂತ ಬಿಡ್ತಾರ ಅವ್ರು. ನಿಮ್ಗೆ ಗೊತ್ತದ ಅವ್ರದ. ಪಟಕ್ನ ಬಟ್ಟೆ ಬೆಳಿಗ್ಗೆ ಆಫೀಸ್ಗೆ ಹಾಕೊಂಡು ಹೋಗ್ಬಿಡೋದ. ಈಗ ನಾ ರೆಡಿ ಆಗಬೇಕು ಪಟ್ನ. ಈಗ ಬೇಗ ತಯಾರಾದ್ವಿ. ಒಂದು ಗಂಟೆಗೆ ತೊಗೊಂಡ್ವಿ ಟೈಮ್. ರೆಡಿ ಆಗಿದ್ದೀವಿ ಈಗ.
ಆಗಿದೆ, ವಿಡಿಯೋ ಆಗಿದೆ ಮೊದಲು.
ನೋಡ್ಕೊಂಬಂದ್ರಲ್ಲ ಬೆಳಗಿಂದ ಏನೇನು ಮಾಡಿದೆ. ಈ ಫಂಕ್ಷನ್ಗೆ ರೆಡಿ ಆಗಿದ್ದೀವಿ. ಆ ಲಾಗ್, ಆ ವಿಡಿಯೋ ಇದೆಯಲ್ಲ, ಅದು ಆಮೇಲೆ ನೆಕ್ಸ್ಟ್ ನಾನು ಬಿಡ್ತೀನಿ ನಿಮ್ಗೆ. ಅದು ಸ್ಪೆಷಲ್ ವಿಡಿಯೋ ಇದೆ, ಅದ್ರ ಸಲುವಾಗಿ ಇದ್ರೊಳಗೆಲ್ಲ ಮಿಕ್ಸ್ ಮಾಡಲಿಲ್ಲ. ಇದು ಸ್ಮಾಲ್ ವಿಡಿಯೋ ನಿಮ್ಗೆ ಕಳ್ಸಿದ್ದೀನಿ ನೋಡಿರಿ. ಧನ್ಯವಾದ.